ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ SIT ದಾಳಿ ಪ್ರಕರಣ. ಕಲಬುರಗಿಯ ಮನೆ ಮೇಲೆ ದಾಳಿ ಮಾಡ್ತಿದ್ದ ಬೆನ್ನಲ್ಲೇ ಆಳಂದನಲ್ಲಿರುವ ಶಾಸಕರ ಮನೆ ಇರುವ ಬಡಾವಣೆಯಲ್ಲಿ ದಾಖಲೆಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದ ರೇವಣ ಸಿದ್ದೇಶ್ವರ ಕಾಲೋನಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಸುಭಾಷ್ ಗುತ್ತೇದಾರ್ ಮನೆಯ ಸಮೀಪದಲ್ಲೇ ದಾಖಲೆಗಳ ಬಂಡಲ್ಗೆ ಬೆಂಕಿ ಬಿದ್ದಿದೆ. ಹಲವು ಅನುಮಾನಗಳಿಗೆ ಕಾರಣವಾದಂತಹ ಬೆಂಕಿ ಹಚ್ಚಿದ ಕೇಸಿದು. ಸುಟ್ಟಿರ್ತಕ್ಕಂಥ ದಾಖಲೆಗಳು ಯಾವುದು, ಯಾರು ಸುಟ್ಟು ಹಾಕಿದ್ರು ಅನ್ನೋದ್ರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ಸ್ಥಳಕ್ಕೆ ಆಳಂದ ಪೊಲೀಸ್ ಇನ್ಸ್ಪೆಕ್ಟರ್ ಭೇಟಿ ನೀಡಿ ಇದೀಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಅದು ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ. ಅಲ್ಲಿ ದಾಖಲೆಗಳು ಸಮೇತ ಸುಟ್ಟು ಹೋಗಿರ್ತಕ್ಕಂಥದ್ದನ್ನ ನೀವು ಗಮನಿಸ್ತಾ ಇದ್ದೀರಿ. ಎಲ್ಲ ದಾಖಲೆಗಳು ಬೆಂಕಿಗೆ ಆಹುತಿಯಾಗಿದೆ. ಇದು ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಬಿಜೆಪಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ ಮನೆ ಮೇಲೆ SIT ದಾಳಿ ಮಾಡಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಳಂದದಲ್ಲಿರುವ ಶಾಸಕರ ಮನೆ ಇರತಕ್ಕಂಥ ಬಡಾವಣೆ ಏನಿದೆ, ಆ ಬಡಾವಣೆಯಲ್ಲಿ ಅವರ ಮನೆಯಲ್ಲಿ ಇದ್ದಂಥ ದಾಖಲೆಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಇದು ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿದೆ. ಅಷ್ಟಕ್ಕೂ ಸುಟ್ಟು ಹೋಗಿರ್ತಕ್ಕಂಥ ದಾಖಲೆಗಳು ಯಾವುದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸುಟ್ಟು ಕರಕಲಾಗಿದೆ, ನೀವು ಗಮನಿಸ್ತಾ ಇದ್ದೀರಿ. ಅಷ್ಟಕ್ಕೂ ಯಾರು ಸುಟ್ಟಾಕಿದ್ರು, ಅದು ಒಂದು ಪ್ರಶ್ನೆ. ಇದನ್ನೆಲ್ಲ ಈಗ ಆಳಂದ ಪೊಲೀಸ್ ಇನ್ಸ್ಪೆಕ್ಟರ್ ಅಲ್ಲಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಏನಾಗಿದ್ದೆ ಪ್ರಾಪರ್ ಆಗಿ ಅನ್ನೋದು ಗೊತ್ತಾಗಬೇಕಾಗಿದೆ.
बड़ा इशू होगा. ನನಗೆ ಮಾಡಬೇಡ್ರಿ.
बड़ा इशू हो गया।